Hello friends, welcome to my channel. ನಾನು ಬೀಟ್ರೂಟ್ ಜಾಮ್ ಮಾಡುವ ಅಂತೇಳಿ ಬೀಟ್ರೂಟ್ ಚೆಂದ ಮಾಡಿ ಕೊಯ್ದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತೇನೆ. ಒಂದು ಮೂರಿಂದ ನಾಲ್ಕು ವಿಷಿಲ್ ತಗೊಂಡಿದ್ದೇನೆ. ಇದು ಬೆಂದಿದೆ. ಇನ್ನು ಇದನ್ನು ಮಿಕ್ಸಿ ಮಾಡ್ಕೊಂಬರೋದು.
ಇದು ಬೆಂದಿದೆ, ಇದನ್ನು ಮಿಕ್ಸಿ ಜಾರಿಗೆ ಹಾಕುವ. ಚಪ್ಪೆ ಸಹ ಆಗಿದೆ.
ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೇನೆ. ಸಣ್ಣ ಕಡ್ಕೊಂಬರಬೇಕು. ಚೆಂದ ಬೆಂದಿದ್ದರೆ ಸಣ್ಣ ಬೇಗ ಆಗ್ತದೆ. ಇದಾಗಿದೆ, ನಾನೊಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೇನೆ. ಮತ್ತು ಒಂದು ಅರ್ಧ ಲಿಂಬೆ ಹಿಂಡ್ಕೊಳ್ಳೋದು, ಬಿಟ್ಟಿರ್ತದಲ್ಲ ಹಾಗಾಗಿ ಸೋಸ್ಕೊಂಡು ಹಿಂಡ್ಕೊಳ್ತಿದ್ದೇನೆ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಳ್ಬೇಕು. ಜಾಮಲ್ಲ, ಸೊ ಸಕ್ಕರೆ ಒಂದು ಆರಿಂದ ಏಳು ಚಮಚ, ಅಂದರೆ ಒಂದು ಸಣ್ಣ ಬೌಲಲ್ಲಿ ಒಂದು ಕಪ್ ತಗೊಂಡಿದ್ದೇನೆ ನಾನು. ಹಸಿ ವಾಸನೆ ಹೋಗೋ ತನಕ ಕೈ ಆಡಿಸ್ಬೇಕು. ತುಂಬ ಟೇಸ್ಟಿಯಾದ ಹೋಮ್ ಮೇಡ್ ಜಾಮ್ ರೆಡಿ. ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಬ್ರೆಡ್ಡಿಗೆ ಹಾಕೊಂಡು ಹಾಕ್ಕೊಳ್ತಿದ್ದೇನೆ.
ಏಯ್.
ತುಂಬ ಟೇಸ್ಟಿಯಾದ beetroot jam home made ready friends. Video ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್.